ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ಜೆ ಪಿ ನಗರಿಂದ ಅದ್ವಯ ಟ್ರಸ್ಟ್ ಆ, ಸದಸ್ಯರಾದಂತಹ ಆ, ಸಪ್ನಾ ಮೇಡಮ್ ಮತ್ತೆ ಅಶ್ವಿನಿ ಮೇಡಮ್ ಇಬ್ರು ಕೂಡ ಬಂದಿದ್ದಾರೆ. ನಮ್ಮ ಆಶ್ರಮಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರು, ಇವಾಗ ಟೈಮ್ ಮೂರು ಗಂಟೆ. ಸೊ ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ ಎಲ್ಲ ಅವ್ರದ್ದೇ ಡೊನೇಟ್ ಮಾಡಿ, ಸೊ ನಮ್ಮ ಹಿರಿಯರು ಇಲ್ಲಿ ಯಾರ್ಯಾರು ಇದ್ರು ಅವ್ರಿಗೆಲ್ಲ ಒಂದು ಆಕ್ಟಿವಿಟೀಸ್ ಮಾಡಿ, ಸೊ ಅವರು ಕೂಡ ತುಂಬಾ ಇಲ್ಲಿ ಆ, ತುಂಬಾ ಸಂತೋಷವಾಗಿ ಇವತ್ತಿನ ದಿನ ಅವರು ಕಳೆದಿದ್ದಾರೆ. ಮೇಡಮ್ ನಮಸ್ಕಾರ ಇಬ್ಬರಿಗೂ.
ನಮಸ್ಕಾರ ಸರ್. ನಮಸ್ತೆ ma'am.
Thanks
ನಮಸ್ತೆ.
ಸೊ ಮೇಡಮ್, ನಮ್ಮ ಆಶ್ರಮಕ್ಕೆ ಬಂದ್ರಿ, ನಮ್ಮ ಆಶ್ರಮಕ್ಕೆ ಯಾಕೆ ಬರಬೇಕು ಅನ್ನಿಸ್ತು ಮತ್ತೆ ನಿಮ್ಗೆ ಬಂದ್ಮೇಲೆ ಏನ್ ಅನ್ನಿಸ್ತು, ಯಾವ ತರ ಫೀಲ್ ಆಗ್ತಿದೆ?
ಆಕ್ಚುಲಿ ನನ್ನ ತಂಗಿ ಮತ್ತೆ ನನ್ನ ತಂಗಿ ಗಂಡ ಆ, ಭಾವನಾ ಮತ್ತೆ ಅಭಿಷೇಕ್ ಅಂತ ಫಾರಿನ್ ಅಲ್ಲಿ ಇರ್ತಾರೆ. ಅವ್ರ ತಾತ ಅವ್ರದ್ದು ಫಸ್ಟ್ ಇಯರ್ದು ಡೆತ್ ಆನಿವರ್ಸರಿ ಇದೆ, ಎಲ್ಲಾದ್ರೂ ಒಂದು ಅನ್ನದಾನ ಮಾಡ್ಬೇಕು ಅಂತ ಹೇಳಿದ್ರು. ಅದೇ ಟೈಮಲ್ಲಿ ನನಗೆ ಆಕ್ಚುಲಿ ನಿಮ್ಮ ಕನಸು ಫೌಂಡೇಶನ್ ಬಗ್ಗೆ ತಿಳಿತು. ಆ, ನನಗೂ ಆಸೆ ಇದ್ದಿದ್ದು ಎಲ್ಲಾ ಆ, ಎಲ್ಲಾ ಜಾಗದಲ್ಲೂ ಟ್ರಸ್ಟೀಸು ಯಾರೋ ಒಬ್ರು ಬಂದು ಡೊನೇಟ್ ಮಾಡ್ತಾ ಇರ್ತಾರೆ. ನಾವ್ ಯಾರಿಗಾರು ಮಾಡ್ಬೇಕು ಅಂದ್ರೆ ಒಳ್ಳೆ ಜಾಗ ಆಗಿರ್ಬೇಕು, ಮತ್ತೆ ಇನ್ನೊಂದು ಎಲ್ಲಾ ಜಾಗನೂ ಒಳ್ಳೇದೆ, ಬಟ್ ಆದ್ರೆ ನನಗೆ ತಿಳಿದಿದ್ದು ನಿಮ್ಗೆ ಎಲ್ಲೂ ಫಂಡ್ಸ್ ಬರ್ತಾ ಇಲ್ಲ, ನೀವೇ ಅದಕ್ಕೆ ಸ್ವಂತವಾಗಿ ದುಡಿತಾ ಇರೋ ಆ, ದುಡ್ಡನ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತು. ಆ, ನಮ್ಮ ಒಬ್ರು ತುಳಸಿ ಮೇಡಮ್ ಅಂತ ನಮ್ಮ ಕಸ್ಟಮರು ನಮ್ಮ ಅಂಗಡಿಗೆ, ಸೊ ಅವರು ಬಂದು ಹೇಳಿದಾಗ ನಮ್ಗೆ ಇಲ್ಲೇ ಕೊಡ್ಬೇಕು ಅಂತಾನು ಅನ್ನಿಸ್ತು. So we just thought of coming before ಅನ್ನದಾನ ಮಾಡಕ್ಕಿಂತ ಮುಂಚೆ ಬರ್ಬೇಕು ಅನ್ಕೊಂಡ್ವಿ, but the duration was hardly three days. And moreover ನಾವ್ ಏನ್ ಹೇಳಿದ್ವಿ ಅದನ್ನ ನೀವು ಇವತ್ತು ಇಲ್ಲಿ ಅಡಿಗೆ ಎಲ್ಲಾನು ರೆಡಿ ಮಾಡಿದ್ರಿ, ತುಂಬಾ ಸಂತೋಷ. ಅಂಡ್ ಮೋರ್ ಓವರ್ ಇಲ್ಲಿ ಬಂದಾಗ ಈ ಆ, ಆಮ್, ವೃದ್ಧರ ಜೊತೆ ನಾವು ಟೈಮ್ ಏನ್ ಸ್ಪೆಂಡ್ ಮಾಡಿದ್ವಿ, ನಿಜವಾಗ್ಲೂ it is worth while ಅನ್ನಿಸ್ತು. ನನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾನು ಇವತ್ತು ತುಂಬಾ ಖುಷಿ ಅನ್ನಿಸ್ತಾ ಇದೆ ನನ್ಗೆ ಆಕ್ಚುಲಿ. ಅಂಡ್ ನಿಮ್ಮಿಬ್ಬರ ಬಗ್ಗೆ ಹೇಳ್ಬೇಕು ಅಂದ್ರೆ ನಂಗೆ I have seen and met for the first time, ಆದ್ರೆ ಫಸ್ಟ್ ಟೈಮ್ ಮೀಟ್ ಮಾಡಿದೀನಿ ಅಂತಾನೆ ಅನ್ನಿಸ್ತಾ ಇಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ. And the dedication and the love what you are giving it to the people are enormous ಅಂತ ನನ್ಗೆ ಅನ್ಸಿದ್ದು. ಅಂಡ್ the bonding usually ಮಾಡ್ಬೇಕು ಅನ್ನೋ ಆಸೆ ಇರತ್ತೆ, ಆದ್ರೆ ಇಷ್ಟು ಆಮ್, ಹತ್ರದಿಂದ ನೋಡ್ಕೊಳ್ತಾ ಇರೋದು ನಾನು ಇದೇ ಫಸ್ಟ್ ಟ್ರಸ್ಟ್ ನೋಡಿದ್ದು. ಅಂಡ್ ಮೋರ್ ಓವರ್ ಬಂದಿದ ತಕ್ಷಣ ನಂಗೆ ವೈಬ್ರೇಷನ್ಸೇ ನಂಗೆ ತುಂಬಾ ಆ, ಖುಷಿ ಅನ್ಸಿದ್ದು. And the neatness, cleanliness is one more added point ಅಂತ ಹೇಳ್ಬೋದು. And the food was amazing. ಎಲ್ಲೋ ಸುಮ್ನೆ ಬಡಿಸ್ತಾರೆ, the taste ಅಷ್ಟು ಇಷ್ಟ ಆಗಲ್ಲ, ಬಟ್ ಇಲ್ಲಿ ಮನ್ಸಾರೆ ಮಾಡಿರೋದು ಅನ್ನೋದು ಅಷ್ಟು ಚೆನ್ನಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಆ taste is also each and every food what they have made is also very very good. And both of you hats off ಅಂತ ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. And definitely whatever we can do from our Advaya Trust, definitely we would love to do it.
Thank you so much.
Thank you so much madam. So ದಯವಿಟ್ಟು ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ. ಯಾಕೆಂದ್ರೆ ಎಷ್ಟೋ ಟ್ರಸ್ಟ್ಗಳು ನಡೆಸ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇದೇ ತರ ಆ, ವೃದ್ಧರಿಗೆ, ಅನಾಥರಿಗೆ, ನಿರಾಶ್ರಿತರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಮಾಡ್ತಾ ಇರುವಂತ ಕೆಲಸ ಸೊ ಯಾವುದೇ ಒಂದು ಕಮರ್ಷಿಯಲ್ ಮೈಂಡ್ ಇಟ್ಕೊಂಡು ಅಥವಾ ದುಡ್ಡು ಮಾಡ್ಬೇಕು ಅನ್ನೋ ಒಂದು ವಿಷಯದಲ್ಲಿ ಮಾಡ್ತಾ ಇಲ್ಲ. ಮಾಡ್ತಾ ಇದೀವಿ ಒಂದು ಒಳ್ಳೆ ಸೇವೆ ಸಿಗ್ಬೇಕು ಅವ್ರಿಗೂ, ಒಂದು ಪ್ರೀತಿ ಸಿಗ್ಬೇಕು ಅನ್ನೋ ಒಂದು ಕಾರಣದಿಂದ. ಸೊ ದಯವಿಟ್ಟು ನೀವು ಕೂಡ ಬಂದು ನಮ್ಮ ಆಶ್ರಮ ನೋಡಿ. ಸೊ ಇವರು ಹೇಳಿದ್ರಲ್ಲಿ ನಿಮ್ಗೂ ಕೂಡ ಅದು ಅನಿಸ್ಬಹುದು, ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ಅದಕ್ಕೋಸ್ಕರ ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಹಾಗೆ ಆ, ಮತ್ತೆ ನಮ್ಮ ಮೇಡಮ್ಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಆ, ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾನು ಮತ್ತೆ ಸಿಗ್ತೀನಿ. Thank you so much. ಧನ್ಯವಾದಗಳು.
Thank you.